ಅಂತಾರಾಷ್ಟ್ರೀಯ ಕ್ರೀಡೆ ವಾಲಿಬಾಲ್ ಅನ್ನು ಗ್ರಾಮೀಣ ಪ್ರದೇಶದಲ್ಲಿ ಜನಪ್ರಿಯಗೊಳಿಸಲು ಮತ್ತು ಮಂಡ್ಯ ಜಿಲ್ಲೆಯ ವಾಲಿಬಾಲ್ ಕ್ರೀಡಾಪಟುಗಳನ್ನು ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಜ್ಜುಗೊಳಿಸುವಂತಹ ನಿಟ್ಟಿನಲ್ಲಿ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅನ್ನು ಇದೇ ಏಪ್ರಿಲ್ ಐದು ಮತ್ತು ಆರರಂದು ಮಂಡ್ಯ ತಾಲೂಕಿನ ಕೆರಗೋಡಿನಲ್ಲಿ ಆಯೋಜಿಸಲಾಗ್ತಾ ಇದೆ ಅಂತ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಅಧ್ಯಕ್ಷ ಎಂ ವಿನಯ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಾಲಿಬಾಲ್ ಕ್ರೀಡೆಯು ದೈಹಿಕವಾಗಿ ಕ್ರೀಡಾಪಟುಗಳನ್ನು ಸದೃಢರನ್ನಾಗಿ ಮಾಡೋದರ ಜೊತೆಗೆ ಮಾನಸಿಕವಾಗಿ ಉತ್ಸಾಹಿ ನಾಗರಿಕರನ್ನಾಗಿ ರೂಪಿಸ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ವಾಲಿಬಾಲ್ ಕ್ರೀಡೆ ನಶಿಸಿ ಹೋಗ್ತಾ ಇದ್ದು, ಅದನ್ನು ಉಳಿಸಲು ಯುವ ಸಮುದಾಯದ ಜೊತೆ ನಿಲ್ಲುವ ನಿಟ್ಟಿನಲ್ಲಿ ಕೆರಗೋಡು ಫ್ರೆಂಡ್ಸ್ ಕ್ಲಬ್ ಜೊತೆ ಸೇರಿ ಈ ವಾರಾಂತ್ಯಕ್ಕೆ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ನ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆವೃತ್ತಿಯನ್ನು ಆರಂಭಿಸಲಾಗಿದೆ ಅಂತ ತಿಳಿಸಿದರು. ಈ ಹಿಂದೆ ನಮ್ಮ ಮೈಸೂರು ಮಹಾರಾಜರು ಗ್ರಾಮೀಣ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದ್ರು. ಇಂದು ಕ್ರೀಡೆಯ ಮಹತ್ವ ನಮಗೆಲ್ಲ ಅರಿವಾಗಿದೆ. ಕೇವಲ ಕ್ರಿಕೆಟ್ ಆಟಕ್ಕೆ ಮಾತ್ರ ನಾವು ಸೀಮಿತವಾಗಿರ್ತೇವೆ. ಖೋಖೋ, ಕಬಡ್ಡಿ, ವಾಲಿಬಾಲ್ ಪಂದ್ಯಾವಳಿಗಳನ್ನು ತಾಲೂಕು, ಹೋಬಳಿ ಮಟ್ಟದಲ್ಲಿ ಆಯೋಜಿಸಿರೋದ್ರಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಸಿಗುವಂತಾಗತ್ತೆ. ಇದೇ ನಮ್ಮ ಆಶಯವಾಗಿದೆ ಎಂದರು. ಸಮಾರೋಪ ಸಮಾರಂಭದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ವಿಜೇತ ತಂಡಗಳಿಗೆ ಟ್ರೋಫಿ ಮತ್ತು ಐವತ್ತು ಸಾವಿರ ನಗದು ಬಹುಮಾನ ವಿತರಿಸಲಿದ್ದಾರೆ ಎಂದರು.
ನಮ್ಮ ಟ್ರಸ್ಟ್ ವತಿಯಿಂದ ಸುಮಾರು ಆ್ಯಕ್ಟಿವಿಟೀಸ್ಗಳನ್ನ ನೀವು ನೋಡ್ಕೊಂಬಂದಿರ. ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಸತತವಾಗಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸೊ ಆ ಕಾರ್ಯಕ್ರಮದಲ್ಲಿ ಒಂದು ಸಾಹಿತ್ಯ ಚಟುವಟಿಕೆ ಇರ್ತದೆ, ಅಥವಾ ಗ್ರಾಮೀಣ ರೈತರ ಬಗ್ಗೆ ಒಂದು ಚಟುವಟಿಕೆಗಳಿರ್ತದೆ. ಸೊ ಈಗ ನಮಗೆ ಕ್ರೀಡಾ ಬಗ್ಗೆ ಆಸಕ್ತಿ ತೋರೋಣ ಮತ್ತು ಕ್ರೀಡೆಯಲ್ಲಿ ನಾವೊಂದು ಚ ಪಾಲ್ಗೊಳ್ಳೋಣ ಅಂತ ನಾವೆಲ್ಲ ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡಿದಾಗ ನಮಗೆ ಕೆರಗೋಡಿನ ಒಂದಷ್ಟು ಯುವಕ ಮಿತ್ರರು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಅದರಲ್ಲಿ ನಮ್ಮ ಅಮೃತ್ ಆಗಿರ್ಬೋದು ಮತ್ತು ಇನ್ನೊಂದಷ್ಟು ಎಲ್ಲ ಗೆಳೆಯರು ಎಲ್ಲ ಸೇರಿ, ಸರ್ ಇಲ್ಲ ಸರ್ ಏನೋ ಒಂದು ಸಣ್ಣ ಬದಲಾವಣೆಯ ಕ್ರೀಡಾಕೂಟ ಮಾಡೋಣ ಅಂತ. ಏಕೆಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾವೀಗ ಗ್ರಾಮೀಣ ಪ್ರದೇಶದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ಗಳು ವಿಪರೀತ ಆಗ್ಬಿಟ್ಟಿದೆ. ವಾರಕ್ಕೊಂದು ಕ್ರಿಕೆಟ್ ಟೂರ್ನಿಮೆಂಟು, ಹಳ್ಳಹಳ್ಳಿಲಿ ಕ್ರಿಕೆಟ್ ಟೂರ್ನಿಮೆಂಟು, ಬರೀ ಕ್ರಿಕೆಟ್ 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 ಆಗ್ತಾಯಿದೆ. ಆದರೆ ವಾಲಿಬಾಲು ಒಂದು ಒಳ್ಳೆಯ ಕ್ರೀಡೆ ಮತ್ತು ಆ ಕ್ರೀಡಾಸಕ್ತರು ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಜನ ಇರ್ತಾರೆ. ಸೊ ಆದ ಉದ್ದೇಶ ಇಟ್ಕೊಂಡು ನಾವು ಇಲ್ಲ ಒಂದು ವಾಲಿಬಾಲ್ ಕ್ರೀಡಾಪಟುಗಳಿಗೂ ನಾವು ಒಂದು ಚಾನ್ಸ್ ಕೊಡಬೇಕು ಗ್ರಾಮೀಣ ಪ್ರದೇಶಗಳಿಗೆ ಅಂತ ನಾವು ಈ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅಂತ ಮಾಡ್ಕೊಂಡಿದ್ದೀವಿ ಎರಡು ಸಾವಿರದ ಇಪ್ಪತ್ತೈದು. ಇದು ಏಪ್ರಿಲ್ ಇದೇ ಶನಿವಾರ ಮತ್ತು ಭಾನುವಾರ ಐದು ಮತ್ತು ಆರನೇ ತಾರೀಕು, ಅಂದರೆ ಶನಿವಾರ ಮತ್ತು ಭಾನುವಾರ ಹೈಸ್ಕೂಲ್ ಆಟದ ಮೈದಾನ ಕೆರಗೋಡು, ಇಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಯಾಕೆ ಗ್ರಾಮೀಣ ಮಕ್ಕಳನ್ನೇ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸೊ ನಾವು ಒಂದಷ್ಟು ವರ್ಷಗಳಿಂದ ನೋಡ್ತಾ ಇದ್ವಿ. ಸೊ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಿಂತ ಕ್ರೀಡೆ ನಮಗೆ ಎಷ್ಟೋ ಉತ್ಸಾಹ ಕೊಡ್ತದೆ, ಒಂದು ಮನೋಲ್ಲಾಸ ಕೊಡ್ತದೆ, ದೈಹಿಕ ಶ್ರಮ ಕೊಡ್ತದೆ, ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಜೊತೆಯಾಗಿ ಒಂದಷ್ಟು ದಿನ ಪ್ರಾಕ್ಟ್ ಈ ಈಗ ನಾವು ಉದಾಹರಣೆ ವಾಲಿಬಾಲ್ ಮ್ಯಾಚ್ ಮಾಡಿದ್ದೀವಲ್ವ, ಸೊ ಕಳೆದ ಹದಿನೈದರಿಂದ ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಅವ್ರಿಗೆ ಬೇರೆ ಚಟುವಟಿಕೆಗಳಿಂದ, ಅಂದರೆ ಬೇರೆ ಯಾವುದೋ ಅನ್ಯ ಚಟುವಟಿಕೆಗಳಿಂದ ಈ ಚಟುವಟಿಕೆಗೆ ಬಂದು ಸೊ ಎಲ್ಲರೂ ಒಟ್ಟುಗೂಡಿ ಒಂದು ಮೈದಾನ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಮ್ಯಾಚ್ ಪ್ರಾಕ್ಟೀಸ್ ಆಗಿರ್ಬೋದು. ಸೊ ಇದೊಂದು ಒಳ್ಳೆಯ ಕಡೆಗೆ ತೊಗೊಂಡು ಹೋಗ್ತದೆ ನೋಡಿ. ಅದಕ್ಕೆ ಕ್ರೀಡೆ ಅವಶ್ಯಕತೆ ಇದೆ. ನಮ್ಮ ಪುಟ್ಟಣ್ಣಯವರಾಗಿ ಹೇಳ್ಬೋದು, ಎಲ್ಲರೂ ಕ್ರೀಡೆಗೆ ಒತ್ತು ಕೊಡ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ಈ ಕ್ರೀಡೆಯಲ್ಲಿ ನಾವು ಪಾಲ್ಗೊಂಡು ಮೊದಲನೇ ಮೂರು ಸ್ಥಾನಗಳಿಗೆ ಉತ್ತಮ ಬಹುಮಾನವನ್ನು ನಗದು ಬಹುಮಾನ ಸಮೇತ, ಟ್ರೋಫಿ ಸಮೇತ ನಗದನ್ನು ಕೊಡ್ತೀವಿ. ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಮತ್ತು ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿಗೆ ನಿಗದಿ ಮಾಡಿದ್ವಿ. ಇದು ಮೊದಲನೆಯ ವಾಲಿಬಾಲ್ ಪ್ರೀಮಿಯರ್ ಲೀಗ್. ಸೊ ಇದು ಮುಂದುವರ್ಕೊಂಡು ಹೋಗ್ತದೆ. ಸೊ ಈ ಕ್ರೀಡಾಂಗಣ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೀವಿ. ನಾವೊಂದಷ್ಟು ಜನಗಳನ್ನ, ವ್ಯಕ್ತಿಗಳನ್ನ, ಗಣ್ಯರನ್ನ ಕರೆದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರಾದ ರವಿಕುಮಾರ್ ಗಣಿಗೌಡರನ್ನ ಕೇಳ್ಕೊಂಡ್ವಿ. ಸೊ ಅವರು ಮನಸ್ಸಿಚ್ಛೆಯಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಮತ್ತು ನಮಗೆ ಪುಟ್ಟಣ್ಣವ್ರಿಗೂ ಭಾಳ, ನಾವು ಪುಟ್ಟಣ್ಣಯವರ ಅಭಿಮಾನಿಗಳು. ಸೊ ಅವರು ಕ್ರೀಡೆ ಬಗ್ಗೆ ಅವರು ಕೊಡ್ತಿದ್ದಂತಹ ಒತ್ತು ಮತ್ತು ಗ್ರಾಮೀಣ, ಅದರಲ್ಲೂ ಗ್ರಾಮೀಣ ಪ್ರದೇಶ ಮಕ್ಕಳು ಕ್ರೀಡೆಗಳನ್ನ ಪ್ರೋತ್ಸಾಹಿಸಬೇಕು ಮತ್ತು ಅವ್ರ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ಅವ್ರು ಹೇಳ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ದರ್ಶನ್ ಅವ್ರನ್ನ ಕೇಳ್ಕೊಂಡ್ವಿ. ದರ್ಶನ್ ಅವರು ಮನಸ್ಪೂರ್ವಕವಾಗಿ, ಅಂದರೆ ಅದರ ನಾಳೆಗೆ ವೈರಮುಡಿ ಉತ್ಸವ ಇದೆ ಏಳನೇ ತಾರೀಕು, ಆದ್ರೂ ನಾನು ಒಂದು ಹತ್ತು ಹದಿನೈದು ನಿಮಿಷ, ಒಂದು ಅರ್ಧ ಗಂಟೆನಾದರೂ ಬಂದು ಹೋಗ್ತೀವಿ ಅಂತ ಒಪ್ಕೊಂಡ್ರು.
ಸುದ್ದಿಗೋಷ್ಠಿಯಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಪದಾಧಿಕಾರಿಗಳು, ಚಿತ್ರಕೂಟ ಸಂಸ್ಥೆಯ ಮುಖ್ಯಸ್ಥ ರಾಜೇಂದ್ರ ಸಿಂಗ್ ಬಾಬು, ಕೆರಗೋಡು ಫ್ರೆಂಡ್ಸ್ ಕ್ಲಬ್ನ ಅಮೃತ್ ಕೆರಗೋಡು, ಕೆವಿಪಿಎಲ್ನ ಈ ಆವೃತ್ತಿಯ ತಂಡದ ಮಾಲೀಕರು ಮತ್ತು ನಾಯಕರುಗಳು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಂದ ವ್ಯಾಪಕ ಭ್ರಷ್ಟಾಚಾರ ನಡೆದಿದ್ದು, ಅಕ್ರಮದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಸಾಮಾಜಿಕ ಕಾರ್ಯಕರ್ತ ಮಧು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾಗುವ ಕಟ್ಟಡಗಳ ನಿರ್ಮಾಣದಲ್ಲಿ ಭಾರೀ ಅವ್ಯವಹಾರ ನಡೆಸಿರುವ ಕೇಂದ್ರದ ನಿವೃತ್ತ ಯೋಜನಾ ವ್ಯವಸ್ಥಾಪಕ ನರೇಶ್ ನಾಲ್ಕಾರು ಕೋಟಿ ರೂಪಾಯಿ ಲಪಟಾಯಿಸಿದ್ದಾರೆ ಅಂತ ದೂರಿದರು. ಮದ್ದೂರು ತಾಲೂಕಿನ ಹರಕನಹಳ್ಳಿ ಗ್ರಾಮದಲ್ಲಿ ಶಾಲಾ ಕಟ್ಟಡದ ಕಾಮಗಾರಿ ಆರಂಭಿಸದೆ ಕಟ್ಟಡ ಕಾಮಗಾರಿಗೆ ಮೀಸಲಿಟ್ಟಿದ್ದ ಇಪ್ಪತ್ತೈದು ಲಕ್ಷ ರೂಪಾಯಿಗಳಲ್ಲಿ ಮುಂಗಡ ಹಣ ಹದಿನೆಂಟು ಪಾಯಿಂಟ್ ಏಳು ಐದು ಲಕ್ಷ ಬಿಡುಗಡೆಯಾಗಿದ್ದು, ಕೇಂದ್ರದ ಸಿಬ್ಬಂದಿಯೇ ಆದ ಸುನೀಲ್ ಹದಿನೆಂಟು ಪಾಯಿಂಟ್ ಏಳು ಐದು ಬಿಡುಗಡೆಯಾಗಿದ್ದು, ಕೇಂದ್ರದ ಸಿಬ್ಬಂದಿಯಾದ ಸುನೀಲ್ ಹೆಸರಿನಲ್ಲಿ ನಕಲಿ ಬಿಲ್ಲನ್ನು ಸೃಷ್ಟಿಸಿ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಲೂಟಿ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಇಷ್ಟಲ್ಲದೆ ಜಿಲ್ಲೆಯಲ್ಲಿ ಹೀಗೆಯೇ ಹಲವು ಕಟ್ಟಡ ನಿರ್ಮಾಣ ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆಸಿರುವ ನರೇಶ್ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಹಣ ನುಂಗಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದರು.
ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿರ್ತಕ್ಕಂಥ ಮ ಅವರ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಅರಕನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡದ ಕಾಮಗಾರಿಗೆ ಅಂತ ಹೇಳಿ ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆಗ್ತದೆ. ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆದ ನಂತರ ಇದಕ್ಕೆ ಯಾವುದೇ ರೀತಿಯಾದಂಥ ಆಡಳಿತಾತ್ಮಕ ಅನುಮೋದನೆ ಮತ್ತು ತಾಂತ್ರಿಕ ಅನುಮೋದನೆ ಇರುವುದಿಲ್ಲ. ಯಾವುದೇ ರೀತಿಯಾದಂತಹ ತಾಂತ್ರಿಕ ಅನುಮೋದನೆ ಅಂದರೆ ಟೆಕ್ನಿಕಲ್ ಸ್ಕ್ರೂಟ್ನಿ ಆಗದೇ ಇದ್ದರೆ ಅವ್ರೇನು ಮಾಡ್ತಾರೆ, ಕೆಲಸ ಶುರುವಾಗಿದೆ ಅಂತ ಹೇಳಿ ಅವ್ರಿಗೆ ಮುಂಗಡ ಹಣ ರಿಲೀಸ್ ಆಗುತ್ತೆ. ಹದಿನೆಂಟು ಲಕ್ಷದ ಎಪ್ಪತ್ತೈದು ಲಕ್ಷ ಮುಂಗಡ ಹಣ ರಿಲೀಸ್ ಆಗುತ್ತೆ. ಆ ಹದಿನೆಂಟು ಲಕ್ಷ ಎಪ್ಪತ್ತ ಐದು ಸಾವಿರಗಳಲ್ಲಿ ಒಂದು ಸಾವಿರದ ಎರಡು ಸಾವಿರ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಗಳನ್ನು ದುರ್ಬಳಕೆ ಮಾಡಿರ್ತಾರೆ. ಯಾವ ರೀತಿ ದುರ್ಬಳಕೆ ಮಾಡಿರ್ತಾರೆ ಅಂತಂದರೆ, ಸುನೀಲ್ ಅಂತ ಕಾಂಟ್ರಾಕ್ಟರ್ನ ಇವರೇ ಕ್ರಿಯೇಟ್ ಮಾಡ್ತಾರೆ, ಲೇಬರ್ ಕಾಂಟ್ರಾಕ್ಟರ್ ಅಂತ. ಬಟ್ ಮೋರ್ ಎವರ್ ಸುನೀಲ್ ಅಂತಕ್ಕಂಥವನು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ. ಸುನೀಲ್ ಅಂತಕ್ಕಂಥವ್ರು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ. ಅವರನ್ನು ನಕಲಿ ಗುತ್ತಿಗೆದಾರ ಅಂತ ಸೃಷ್ಟಿ ಮಾಡ್ಕೊಂಡು ಲೇಬರ್ ಚಾರ್ಜ್ ಲೇಬರ್ ಚಾರ್ಜ್ ಅಂತೇಳಿ ನಮೂದಿಸಿ ಲೇಬರ್ ಬಿಲ್ ಅವರ ಕಚೇರಿ ಟಿಪ್ಪಣಿನಲ್ಲಿದೆ, ಅವರ ಕಚೇರಿ ಟಿಪ್ಪಣಿನಲ್ಲಿದೆ. ಅವ್ರ ಕಚೇರಿ ಟಿಪ್ಪಣಿಲಿರುವಂತೆ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಗಳು ಹಣ ಡ್ರಾ ಆಗುತ್ತೆ. ಆದರೆ ದುರ್ದೈವ ಏನಂದರೆ ಅಲ್ಲಿ ಕೆಲಸನೇ ಆರಂಭ ಆಗಿಲ್ಲ. ಆಫೀಸ್ ನೋಟಲ್ಲಿ ಖಂಡಿಕೆ ಮೂರು ಅವರೇ ಹೇಳಿರುವಂತೆ ಕಾಮಗಾರಿ ಪ್ರಗತಿಯಲ್ಲಿದ್ದು ಕಾಮಗಾರಿಗೆ ಇಲ್ಲಿವರೆಗೆ ಹದಿನೆಂಟು ಲಕ್ಷದ ಎಪ್ಪತ್ತ ಐದು ಲಕ್ಷಗಳು ಎಪ್ಪತ್ತೈದು ಸಾವಿರಗಳು ಬಿಡುಗಡೆಯಾಗಿರ್ತದೆ, ರು ಇಲ್ಲ ಲಕ್ಷಗಳು ಖರ್ಚಾಗಿರ್ತದೆ. ಅಂದರೆ ಯಾವುದೇ ಖರ್ಚಾಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ಖರ್ಚಾಗಿಲ್ಲ. ಖರ್ಚಾಗಿಲ್ಲ ಅಂದಮೇಲೆ ಈ ಲೇಬರ್ ಬಿಲ್ ಎಲ್ಲಿಂದ ಬಂತು? ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಲೇಬರ್ ಬಿಲ್ ಹೆಂಗೆ ಡ್ರಾ ಆಗ್ತು? ಕೆಲಸನೇ ಪ್ರಾರಂಭ ಆಗಿಲ್ಲ ಅಂತ ಅವರೇ ಹೇಳ್ತಿರೋದು. ಅದೇ ಅವರೇ ಕೊಟ್ಟಿರ್ತಕ್ಕಂಥ ಆಫೀಸ್ ನೋಟ್. ಮತ್ತು ಲೆಡ್ಜರ್ ಶೀಟಲ್ಲಿ ಹಣ ಕೂಡ ಡ್ರಾ ಆಗಿದೆ, ಲೆಡ್ಜರ್ ಸ್ಟಾರ್ಟ್ ಆಗಿದೆ. ಆಮೇಲೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಇದೆ, ಕೊನೆ ಸೀಟಲ್ಲಿದೆ ನೋಡಿ. ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂತ ತೋರಿಸಿ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿನ ಡ್ರಾ ಮಾಡಿದೆ, ಮಿಸ್ಯೂಸ್ ಕೂಡ ಆಗೋಗಿದೆ. ಅವರು ಡಿ ಸಿ ಅವರು ಅಲ್ಲೇ ಹೇಳ್ತಾರೆ, sometimes he may be keep quiet. D C ಅವರಿಗೆ sometimes he may be keep quiet, ಯಾಕೆ ಅಂತ ನನಗೆ ಅರ್ಥ ಆಗಲ್ಲ. ಹಲವಾರು ದೂರುಗಳು ನೀಡಿದ್ರು ಯಾವುದೇ ಆಯ್ತಪ್ಪ ಮಾಡ್ತೀನಿ ಹಾಗೆ ಅಂತ ಹೇಳಿದ್ರೆ, ಬಟ್ ಯಾವುದೇ ರೀತಿ ಮಾಡಲ್ಲ. ಬಟ್ ಇದನ್ನು ಈ ದೂರುಗಳು ನೀಡಿದಾಗಲೂ ಅಷ್ಟೇ ನಾನು ಕೂಲಂಕುಷವಾಗಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಕಂಡಕ್ಟ್ ಮಾಡಬೇಕಂತ ಮಾಡಿದ್ದಾರೆ. ಬಟ್ ಅದು ಈ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗಬೇಕು ಅಂದಾಗ ನಮಗೆ ನೋಟಿಸ್ ಮಾಡಿ ನಮ್ಮ ಮುಖಾಂತರ ಆಗಬೇಕು ಅಂತ ಹೇಳಿದ್ದೀವಿ. ಬಟ್ ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸ್ತಾರೆ ಡಿ ಸಿ ಅವರು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಶ್ರೀರಂಗಪಟ್ಟಣದ ಪಾಲಹಳ್ಳಿ ಬಳಿ ಮರದ ಬುಡಕ್ಕೆ ಬೆಂಕಿ ಹಾಕಿ ಕಡಿದ ಮರಕ್ಕೆ ಶ್ರದ್ಧಾಂಜಲಿ ಕೋರಿ ಮಾನವ ಹಕ್ಕುಗಳ ಹೋರಾಟಗಾರ ಪಾಲಹಳ್ಳಿ ಪ್ರಸನ್ನ ನೇತೃತ್ವದಲ್ಲಿ ವಿನೂತನ ಪ್ರತಿಭಟನೆ ಮಾಡಲಾಗಿದೆ. ಹೆದ್ದಾರಿ ಬದಿ ಮರಗಳ ಬುಡಕ್ಕೆ ಬೆಂಕಿ ಹಾಕಿ ಮರಗಳ ಹನನ ಹಿನ್ನೆಲೆ ಮರದ ಬುಡಕ್ಕೆ ಬೆಂಕಿ ಹಾಕಿ ಬಳಿಕ ಒಣಗಿದೆ ಎಂದು ಅದನ್ನ ಕಡಿತಾ ಇರುವ ದುಷ್ಕರ್ಮಿಗಳು. ಇಂತಹ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಶಿಕ್ಷಿಸುವಂತೆ ಅರಣ್ಯ ಇಲಾಖೆಗೆ ಪರಿಸರವಾದಿಗಳು ಆಗ್ರಹ ವ್ಯಕ್ತಪಡಿಸಿದರು.
ಅಧಿಕಾರಿಗಳಿಗೆ, ಬೆಂಕಿ ಹಚ್ಚುತ್ತಿರುವ ಕಿಡಿಗೇಡಿಗಳಿಗೆ, ಬೆಂಕಿ ಹಚ್ಚುತ್ತಿರುವ ಕಿಡಿಗೇಡಿಗಳಿಗೆ, ನಿರ್ಲಕ್ಷಿಸುವ ಅರಣ್ಯ ಅಧಿಕಾರಿಗಳಿಗೆ.
ನೋಡಿ, ಅದನ್ನ ಫಾರ್ವರ್ಡ್ ಮಾಡಿ. ಹೀರಾಮಠರ ಟೀಮ್ ಒಂದು ಟೀಮ್ ಇದೆ, ಟೀಮಿಗೆ ಮಾಡಿದೆ ನಿಮ್ಗಳೆಲ್ಲ.
ಏನೋ ಒಂದು ಸಾಲು ಮರಗಳು ನೂರಾರು ವರ್ಷದಿಂದ ಮೈಸೂರು ಮತ್ತು ಬೆಂಗಳೂರು ರಸ್ತೆಯಲ್ಲಿದೆ ಮತ್ತು ಬೇರೆ ಬೇರೆ ಕಡೆ ಇದೆ. ಅಂಥ ಮರಗಳನ್ನು ವ್ಯವಸ್ಥಿತವಾಗಿ ಬುಡಕ್ಕೆ ಬೆಂಕಿ ಹಚ್ಚಿ ಕೊಲ್ಲುವಂಥ ಹುನ್ನಾರ ನಡೀತಾ ಇದೆ. ಈ ಹುನ್ನಾರದ ಹಿಂದೆ ಯಾರಿದ್ದಾರೆ ಅಂತ ಅರಣ್ಯ ಅಧಿಕಾರಿಗಳು ಇದುವರೆಗೆ ಪತ್ತೆ ಹಚ್ಚಿಲ್ಲ. ಅಂಥವರ ಕಿಡಿಗೇಡಿಗಳ ವಿರುದ್ಧ ಒಂದು ಕ್ರಮ ತಗೋಬೇಕು ಮತ್ತು ಅವರುಗಳ ವಿರುದ್ಧ ಕಾನೂನು ಕ್ರಮ, ಅರಣ್ಯ ಕಾನೂನಡಿ ಏನಿದೆ ಶಿಕ್ಷೆ ಅದನ್ನು ವಿಧಿಸಬೇಕು. ಹಾಗೆ ಅವುಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಬರೀ ಪ್ರತಿ ವರ್ಷ ನಾವು ಲಕ್ಷ ಗಿಡ ನೆಟ್ಟು, ಎರಡು ಲಕ್ಷ ಐದು ಲಕ್ಷ ನೆಟ್ಟು, ಅಲ್ಲಿ ನೆಟ್ಟು ಇಲ್ಲಿ ನೆಟ್ಟು ಅಂತೇಳಿ ಸಬೂಬು ಹೇಳುವಂಥದ್ದಲ್ಲ. ಇಲಾಖೆಯವರು ಇರುವಂತಹ ಮರಗಳನ್ನು ಉಳಿಸ್ಕೊಂಡು ಹೋದ್ರೆ ಸಾಕು. ಯಾವುದೇ ರೀತಿ ಅನಾಹುತಗಳು ಒಂದು ಇರುವಂಥ ಗಿಡ ಮರಗಳನ್ನು ಕಡಿದೆ ಉಳಿಸ್ಕೊಂಡು ಹೋಗುವಂಥ ಕೆಲಸ ಆಗಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಯಾಕೆ ಈ ರೀತಿ ಸಂಚು ನಡೀತಾ ಇರುವಂಥದ್ದು ಮರಗಳನ್ನ ಕಡಿಲಿಕ್ಕೆ?
ನಮಗೂ ಅರ್ಥ ಆಗ್ತಿಲ್ಲ, ಇದ್ರ ಹಿಂದೆ ಕಾಣದ ಕೈಗಳಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿ ವರ್ಷ ಹೀಗೆ ಮರಗಳ ಬುಡಕ್ಕೆ ಬೆಂಕಿಯನ್ನು ಹಚ್ಚುವಂಥ ಕೆಲಸ ಆಗ್ತಾನೇ ಇದೆ. ಇದನ್ನು ಪತ್ತೆ ಹಚ್ಚುವಲ್ಲಿ ಅವರು ವಿಫಲವಾಗಿದ್ದಾರೆ. ದಯಮಾಡಿ ಇದರ ಒಂದು ಏನು ಬೆಂಕಿ ಹಚ್ಚುವಂಥ ಒಂದು ಕೃತ್ಯ ಇದೆ, ಅದನ್ನು ಕಂಡುಹಿಡಿದು ಶಿಕ್ಷೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮುತ್ತ ಒಂದು ವರ್ಷದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಮರಗಳನ್ನು ಬುಡ ಸಮೇತ ಸುಟ್ಟಾಕಂತ ಒಂದು ಸಂಚು ನಡೀತಾ ಇದೆ. ಇದಕ್ಕೆ ಅರಣ್ಯ ಇಲಾಖೆ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ರೀತಿಲಿ ವರ್ತಿಸ್ತಾ ಇದೆ. ಈ ಅಂಚಿನಲ್ಲಿ ಬೆಂಕಿ ಹಚ್ಚಿ ಏಕ ಎಲ್ಲ ಮರಗಳ ಬುಡಗಳು ಕೂಡ ಸುಟ್ಟೋಗಿದೆ. ಮನುಷ್ಯನ ಹೊದಿಕೆ ಹೇಗೆ ಸುಟ್ಟಾಗೆ ಅದು ಸುಟ್ಟರೆ ಉಳಿಯುತ್ತಾ, ಮತ್ತು ಪ್ರಕೃತಿಯ ನಡುವೆ ಮನುಷ್ಯನಿಗೆ ಪ್ರಕೃತಿ ಏನೆಲ್ಲ ಕೊಟ್ಟು ಮರಗಳನ್ನ ಈ ರೀತಿಯ ಜೀವ ತೆಗಿತಾ ಇರೋಂಥದ್ದು ಮುಂದಿನ ಪೀಳಿಗೆಗೆ ಕಡೆಗಾಣಿಸ್ತಾ ಇರೋಂಥದ್ದು ದುರಂತ. ಇಂಥ ಒಂದು ಗೊತ್ತು ಗೊತ್ತಿಲ್ಲದೆ ನಡೀತಾ ಇರೋಂಥ ಕಾಣದ ಕೈಯಾಗಿರುವಂಥ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಬೇಕು. ಮತ್ತು ಅರಣ್ಯ ಸಚಿವರು ಒಂದು ಲಕ್ಷ ಒಂದು ಮರಕ್ಕೆ ದಂಡ ಅಂತ ಹೇಳ್ತಿದ್ದೀರಿ, ದಯಮಾಡಿ ಈ ಅರಣ್ಯ ಅಧಿಕಾರಿಗಳನ್ನ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿಭಾಗ ಮಟ್ಟದ ಅಧಿಕಾರಿಗಳ ಮೇಲೆ ಈ ಶಿಸ್ತಿನ ಕ್ರಮ ಕೈಗೊಳ್ಳಿ. ಬರ್ಡ್ ಸೆಂಚುರಿ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಇಂಥ ಫಾರೆಸ್ಟ್ ಇಲಾಖೆಗೆ ಸೇರಿದ್ದ ಬರ್ಡ್ ಸೆಂಚುರಿ ಕೂಡ ಇದ್ದು ಕೂಡ ಈ ಥರ ಅನ್ಯಾಯ ನಡೀತಾ ಇದೆ, ಗಮನಿಸ್ತಾ ಇಲ್ಲ. ನಮ್ದಲ್ಲ ಅನ್ನೋ ರೀತಿಲಿ ಅಧಿಕಾರಿಗಳು ದಿನ ನೂರಾರು ಜನ ಅಧಿಕಾರಿಗಳು ಓಡಾಡ್ತಾ ಇರೋದು ದುರಂತ. ಪ್ರಕೃತಿ ದತ್ತವಾಗಿ ಬಂದಿರೋಂಥ ಮರಗಳನ್ನ ಉಳಿಸಿ ಸಮಾಜ ಉಳೀತದೆ ಅನ್ನೋದನ್ನ ನನ್ನ ಮಾತು ಹೇಳ್ತಾ ಪ್ರಸನ್ನ, ಮಾನವ ಹಕ್ಕುಗಳ ಹೋರಾಟಗಾರ, ಜನಸಂಗ್ರಾಮ ಪರಿಷತ್.
ಸರ್, ಏನು ಮಾಡಿದ್ರಿ ಇವತ್ತು? ಇವತ್ತು ಯಾವ ಏನು ಕಾರ್ಯಕ್ರಮ?
ನಾವು ಈ ಮರ ನಮಗೆ ನೆರಳು ಎಲ್ಲನೂ ಎಲ್ಲರಿಗೂ ಕೊಟ್ಟಿದೆ. ನೆರಳೆಲ್ಲ ಕೊಟ್ಟಂಥ ಮರವನ್ನು ಈ ಒಂದು ಸ್ಥಿತಿಗೆ ಮಾಡಿರೋದಕ್ಕೆ ಮರವನ್ನು ಕ್ಷಮೆ ಕೇಳಿ ಒಂದು ವಿನೂತನವಾದ ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಮೈಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇರೋ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ರು ಜಿಲ್ಲಾಧಿಕಾರಿಗಳು ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಅಂತ ರಾಜ್ಯ ಮಾಹಿತಿ ಹಕ್ಕು ಸಮಿತಿಯ ಮಂಡ್ಯ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಶುಗರ್ ಕಂಪನಿಯ ಪ್ರಧಾನ ವ್ಯವಸ್ಥಾಪಕ ಅಪ್ಪ ಸಾಹೇಬ ಚೆನ್ನಪ್ಪ ಪಾಟೀಲ್ ಮೇಲೆ ಭ್ರಷ್ಟಾಚಾರ ಮಾಡಿರುವ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಇದೇ ಜನವರಿ ಇಪ್ಪತ್ತರಂದು ದೂರು ಸಲ್ಲಿಸಿದ್ದು, ಅವರ ವಿರುದ್ಧ ಪರಿಶೀಲನೆ ನಡೆಸಿ ಮಾಹಿತಿ ಹಾಗೂ ಹಿಂಬರಹ ನೀಡಲು ಸೂಚಿಸಿದ್ದು, ಇದೇ ಫೆಬ್ರವರಿ ಹದಿಮೂರರಂದು ಸರ್ಕಾರದ ಕಾರ್ಯದರ್ಶಿಗಳು ಅಗತ್ಯ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದರೂ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ವಹಿಸಿಲ್ಲ ಅಂತ ದೂರಿದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಕ್ಕರೆ ಕಾಕಾಂಬಿ ಮತ್ತು ವಿದ್ಯುತ್ ಆಮದಿನಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇ ಮತ್ತು ಜೂನ್ನಲ್ಲಿ ಸಕ್ಕರೆ ಮಾರಾಟ ಮಾಡದೆ ನಷ್ಟ ಉಂಟಾಗಿದ್ದು, ಮೈಶುಗರ್ ಅಧ್ಯಕ್ಷರ ವಾಹನಕ್ಕೆ ಇಂಧನ ತುಂಬಿಸುವಲ್ಲಿಯೂ ಆಡಳಿತದ ದುರುಪಯೋಗವಾಗಿದೆ ಎಂದರು. ಸಿಸಿಟಿವಿ ಅಳವಡಿಕೆ ಮಾಡಿದ ನಂತರ ಟೆಂಡರ್ ಕರೆದು ಅಕ್ರಮ, ಕಾನೂನು ಬಾಹಿರವಾಗಿ ಅಧಿಕಾರಿಗಳಿಗೆ ಸೂಚನೆ, ಲಕ್ಷಾಂತರ ಬೆಲೆಯ ಮರಗಳನ್ನು ಕೇವಲ ಎಪ್ಪತ್ತು ಸಾವಿರಕ್ಕೆ ಮಾರಾಟ, ಉತ್ತಮ ಆಡಳಿತ ನಡೆಸ್ತಾ ಇದ್ದ ಅಧಿಕಾರಿಯನ್ನ ಏಳು ತಿಂಗಳಿಗೆ ವರ್ಗಾವಣೆ ನೀಡಿದ್ದು ಅಧಿಕಾರಿ ದಿಟ್ಟತನದಿಂದ ತಡೆಯಾಜ್ಞೆ ತಂದಿದ್ದಾರೆಂದು ಹೇಳಿದರು.
ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೂರು ಜಿಲ್ಲಾಧಿಕಾರಿಗೆ ದೂರು ಸಲ್ಲಿಸಿರ್ತೀನಿ. ದೂರು ಸಲ್ಲಿಸನಾದಮೇಲೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಸ್ತುತ ಮೈಸುಗರ್ ಸಕ್ಕರೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಅವರು ಸೂಚನೆ ಕೊಡ್ತಾರೆ, ಶಿವಕುಮಾರ್ ಅವ್ರಿಗೆ ನೀವು ಮಾಹಿತಿ ಕೊಡಿ, ಇದಕ್ಕೆ ಅವ್ರಿಗೆ ಹಿಂಬರ ಕೊಡಿ ಅಂತ ಸೂಚಿಸ್ತಾರೆ. ಅದಾನಂತರ ಅದೇ ಜಿಲ್ಲಾಧಿಕಾರಿಗಳು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರದ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಅವ್ರಿಗೆ ಅವ್ರು ಇನ್ನೊಂದು ಲೆಟ್ರ್ ಹಾಕ್ತಾರೆ, ಇದಕ್ಕೆ ಈ ಸಂಬಂಧ ಏನು ಅವ್ಯವಹಾರ ನಡೆದಿದೆ, ಈ ಸಂಬಂಧ ಕ್ರಮ ತೆಗೆದುಕೊಂಡು ವರದಿ ಸಲ್ಲಿಸಿ ಅಂತ ಕೊಟ್ಟಿರ್ತಾರೆ. ಇಷ್ಟಾದ ಮೇಲೂ ಸುಮಾರು ಎರಡು ತಿಂಗಳಾದರೂ ಅರ್ಜಿ ಕೊಟ್ಟು ಎರಡು ತಿಂಗಳು ಮೇಲಾದರೂ ಯಾವುದೇ ಉತ್ತರ ಬರದೆ ಇಷ್ಟೊಂದು ಭ್ರಷ್ಟಾಚಾರ ನಡೆದಬೇಕಾದ್ರೆ ನಮ್ಮ ಮನಸ್ಸು ಸುಮ್ಮನೆ ಕೂತ್ಕೊಂಡ್ರೆ ಕೆಲವ್ರಿಗೆಲ್ಲೋ ಇವರು ಸುಮ್ಮನೆ ಕೂತವ್ರೆ, ಇವರು ವ್ಯಾಪಾರಕ್ಕಿದ್ದಾರೆ ಅಂತ ಒಂದು ದೃಷ್ಟಿ ಹುಟ್ಟುಬಿಡುತ್ತೆ ಅಂತ ನಾನು ಒಂದು ನಿರ್ಧಾರಕ್ಕೆ ಬಂದು ಈ ಈ ಪ್ರ ಪ್ರ ಪತ್ರಿಕಾ ಪ್ರಕಟಣೆ ಇನ್ನೊಂದು ಸರಿ ಮಾಧ್ಯಮ ಮುಖಾಂತರ ನಮ್ಮ ಇನ್ನೊಂದು ಸ್ವಲ್ಪ ಆರೋಪಗಳು ಏನಿದೆ, ಏನು ತೊಂದರೆಗಳಿದೆ, ಏನು ಸರಿಪಡಿಸ್ಕೋಬೇಕು ಅನ್ನೋದ ಇಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಾದ ಮೇಲೆ ಸಭೆ ಮಂಡಳಿಲಿ ತೀರ್ಮಾನ ಮಾಡಿರ್ತಾರೆ ಎರಡು ಸಾವಿರದ ಇಪ್ಪತ್ತು ಮೂರು ಇಪ್ಪತ್ತ ಎರಡನೇ ಸಾಲಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ ಮೂರು ಮೂರನೇ ಸಾಲಲ್ಲಿ ಸಕ್ಕರೆ ಮತ್ತು ಕಾಕಂಬಿ ಮತ್ತು ವಿದ್ಯುತ್ ಆಮದಿನಿಂದ ಕಾರ್ಖಾನೆಗೆ ನಷ್ಟ ಉಂಟಾಗಿ ಸದರಿ ವಿಷಯಕ್ಕೆ ತಾಂತ್ರಿಕ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಅಪ್ಪ ಸಾಹೇಬ್ ಪಾಟೀಲ್ ಅವರಿಗೆ ನೋಟಿಸ್ ಜಾರಿ ಮಾಡಿ ಅವರ ವಿಚಾರಣೆ ನಡೆಸಿ ವಸಂತ್ ದಾದಾ ಸಕ್ಕರೆ ಸಂಸ್ಥೆ ಪುಣೆ ಶ್ರೀ ಜಂಟಿ ಶಾಸ್ತ್ರಿ ಜಂಟಿ ಅವರು ತಾಂತ್ರಿಕ ಸಲಹೆಗಾರ ವರದಿ ಪಡೆಯಲು ಸೂಚನೆ ಮಾಡಿರ್ತಾರೆ. ಅವತ್ತು ಅಧ್ಯಕ್ಷರಿರುವಂಥವರು ಸೂಚನೆ ಮಾಡಿರ್ತಾರೆ. ಅದು ಒಂದು ಸಂಸ್ಥೆ, ಹೌದೌದು, ಸಕ್ಕರೆ ಅದು ಅದು ಮಹಾರಾಷ್ಟ್ರ ಕಂಪ್ನಿ, ಆ ಮಹಾರಾಷ್ಟ್ರದ್ದು ಕಂಪ್ನಿ ಅದು ತೀರ್ಮಾನಿಸಿ ಅದು ಆ ಕಂಪ್ನಿಗೆ ಹೊಣೆ ಕೊಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಅದು ಆ ವರದಿನ ಬಂದ ಮೇಲೆ ಏನು ಅಡ್ಜಸ್ಟ್ಮೆಂಟ್ ಆಯಿತೋ ಅದನ್ನು ಅಲ್ಲೇ ಬಿಟ್ಬಿಟ್ರು. ತಿರ್ಗಿ ಅದನ್ನು ಅಲ್ಲಿಗೆ ಏನು ಮುಂದಕ್ಕೆ ಕರೆಸ್ಲಿಲ್ಲ, ಅದನ್ನ ಅಲ್ಲೇ ಸ್ಟಾಪ್ ಮಾಡಿದ್ರು. ಅದಾದ ಮೇಲೆ ಜೂನ್ ಮತ್ತು ಮೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾನ ಸಾಲದಲ್ಲಿ ಸಕ್ಕರೆ ಮಾರಾಟ ಮಾಡಬೇಕಾಗಿತ್ತು. ಆಗ ಸಕ್ಕರೆ ಮಾರಾಟ ಮಾಡಿದರೆ ನಮ್ಮ ಶುಗ ಸಕ್ಕರೆ ಕಾರ್ಖಾನೆಗೆ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಉಳಿತಾಯ ಆಯ್ತಿತ್ತು, ಹೆಚ್ಚು ಆದಾಯ ಆಯ್ತಿತ್ತು. ಆದರೆ ಎರಡು ತಿಂಗಳು ವಿಳಂಬ ಮಾಡಿದ್ರು ಇವರು. ಆ ವಿಳಂಬ ಮಾಡಿದ ಯಾರ್ಯಾರು ಅಕ್ಕಪಕ್ಕ ಸಕ್ಕರೆ ಫ್ಯಾಕ್ಟ್ರಿಗಳೆಲ್ಲ ಇವ್ರ ಜೊತೆ ಎಲ್ಲ ಇದು ಮಾಡ್ಕೊಂಡು ಒಪ್ಪಂದ ಮಾಡ್ಕೊಂಡು ಅದನ್ನು ಕೈ ಬಿಟ್ಟು ಅದನ್ನು ಹಾಳು ಮಾಡಿದ್ರು. ಅಲ್ಲೊಂದು ನಾಲ್ಕೂವರೆ ಕೋಟಿ ಲಾಸ್ ಮಾಡಿದ್ರು. ಅದಾದ ಮೇಲೆ ಅಧ್ಯಕ್ಷರ ವಾಹನಕ್ಕೆ ಕನಿಷ್ಠ ಸರ್ಕಾರದಿಂದ ಏನಿರ್ತದೆ ನಿಯಮಾನುಸಾರ ನಿಗಮ ಮಂಡಳಿ, ಯಾವುದೇ ನಿಗಮ ಮಂಡಳಿ ಅವ್ರಿಗೆ ಕನಿಷ್ಠ ತಿಂಗಳಿಗೆ ಒಂದು ಮುನ್ನೂರು ಲೀಟ್ರು ತಗೋಬೇಕು ಅಂತ ಇದೆ, ಈಗಲೂ ಇದೆ. ಹೆಚ್ಚು ಮಾಡಿಲ್ಲ, ಅದು ಹೆಚ್ಚು ಮಾಡಿದ್ಮೇಲೆ ಅವ್ರು ತಗೊಳ್ಳಿ, ನಮಗೇನು ಅಧ್ಯಕ್ಷ ಎಷ್ಟಾರು ತಗೊಳ್ಳಿ ಅದಲ್ಲ. ಆದರೆ ನಿಯಮ ಮೀರಿ ನಾನ್ನೂರು ಲೀಟ್ರು ಐನೂರು ಲೀಟ್ರು ಈ ಥರ ಎಲ್ಲ ತೊಗೊಂಡಿದ್ದಾರೆ. ಅದಕ್ಕೆ ನಿಮ್ಗೆ ದಾಖಲಾತಿನೂ ನಾನು ಕೊಡ್ತೀನಿ ಬೇಕಂದರೆ. ಆಮೇಲೆ ಸಿ ಸಿ ಟಿ ವಿನ ಟೆಂಡರ್ ಕರೆದೇ ಇಲ್ಲ ಅವರು, ಅಳವಡಿಸ್ಬಿಟ್ಟಿದ್ದಾರೆ. ಟೆಂಡರ್ ಏನೂ ಕರೆಯಲ್ಲ, ಒಂದು ಫೋನ್ ಮಾಡಿದ್ರೆ ಸಿ ಸಿ ಟಿ ವಿ ತಗೊಂಡೋಗಿ ಅಳವಡಿಸ್ಬಿಡೋದು. ಅಳವಡಿಸಿ ಎರಡು ತಿಂಗಳಾದ್ಮೇಲೆ ಟೆಂಡ್ರ್ ಕರೆದವ್ರೆ. ಇಂತಕ್ಕಿಂತ ಭ್ರಷ್ಟಾಚಾರ ಬೇಕೇನ್ರಿ? ಪ್ರಶ್ನೆ ಯಾರು ಮಾಡ್ತಾಯಿದ್ದಾರೆ? ಮಾಡಲ್ಲ. ಅಧ್ಯಕ್ಷರು, ಆಡಳಿತ ಅಧಿಕಾರಿಗಳಿಗೆ ಮಾಹಿತಿ ಹಕ್ಕುಗೆ ಅಧ್ಯಕ್ಷರಿಗೂ ಸಂಬಂಧನೇ ಇಲ್ಲ.
ಅಧಿಕಾರಿಗಳನ್ನ ಫ್ರೀಯಾಗಿ ಬಿಡ್ಬೇಕು ಅಧ್ಯಕ್ಷರು, ಅವರ ಕೆಲಸ ಅವ್ರು ಮಾಡ್ತಾರೆ. ಅವ್ರ ಅಧಿಕಾರಿಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ತಪ್ಪು ಮಾಡಿದರೆ ಕ್ರಮ ತಗೊಳ್ಳೋ ಅಧಿಕಾರ ಅಧ್ಯಕ್ಷರಿಗಿರ್ತದೆ. ತಪ್ಪೇ ಮಾಡದೇ ಇರೋ ಅಧಿಕಾರಿಗಳಿಗೆ ಕ್ರಮ ತಗೋತಾರೆ. ತಪ್ಪು ಮಾಡೋರೆ ಅಂತ ದೂರು ಕೊಟ್ಟ ಅಪ್ಪ ಸಾಹೇಬ್ ಪಾಟೀಲ್ ಅವ್ರಿಗೆ ಇವರು ರೆಡ್ ಕಾರ್ಪೆಟ್ ಹಾಕಿ ಅವ್ರಿಗೆ ಉನ್ನತ ಸ್ಥಾನ ಕೊಡೋಕ್ಕೆ ಈಗ ಇನ್ನು ಸ್ವಲ್ಪ ದಿವಸದಲ್ಲೇ ನಾವೇನಾದರೂ ಅರ್ಜಿ ದೂರ ಅರ್ಜಿ ಕೊಡಲಿಲ್ಲ ಅಂದರೆ ಅವರು ಎಮ್ ಡಿ ಮಾಡೋರು ಈಗ ಅವ್ರನ್ನ. ಆ ಪರಿಸ್ಥಿತಿಲಿ ಇತ್ತದು.
ಸುದ್ದಿಗೋಷ್ಠಿಯಲ್ಲಿ ದೀಪಕ್, ವಿನೋಬ್, ಸಚಿನ್, ಪ್ರಸನ್ನಕುಮಾರ್, ಸುನೀಲ್ ಹಾಜರಿದ್ದರು. ಭಾರತಿ ಪದವಿ ಕಾಲೇಜಿನಲ್ಲಿ ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗ, ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾಲೇಜು ಆವರಣದ ಕುವೆಂಪು ಸಭಾಂಗಣದಲ್ಲಿ ನಡೆಯಲಿದೆ ಅಂತ ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಮಹದೇವಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಧಾನ ಪರಿಷತ್ ಸದಸ್ಯ, ಭಾರತಿ ಕಾಲೇಜು ಅಧ್ಯಕ್ಷ ಮಧು ಜಿ ಮಾದೇಗೌಡ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮೈಸೂರು ವಿವಿ ಉಪಕುಲಪತಿ professor N K Lokanath, registrar B N Veena ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಬಿಇಟಿ ಕಾರ್ಯದರ್ಶಿ B M Nanjegowda, C E O Ashay G Madhu, B E T ನಿರ್ದೇಶಕ ಎಸ್ ನಾಗರಾಜು, ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಮಹದೇವಸ್ವಾಮಿ, ಪರೀಕ್ಷಾ ನಿಯಂತ್ರಕರಾದ K C Sundaresh, doctor K T Ganesh ಉಪಸ್ಥಿತರಿರ್ತಾರೆ. ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗಗಳಲ್ಲಿ ಇನ್ನೂರ ತೊಂಬತ್ತೈದು, ಸ್ನಾತಕೋತ್ತರ ವಿಭಾಗದಲ್ಲಿ ಇನ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುವುದು. ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ನಗದು ಬಹುಮಾನ, ಪ್ರಮಾಣ ಪತ್ರ ವಿತರಿಸಲಾಗುತ್ತೆ. ಸ್ನಾತಕೋತ್ತರ ವಿಭಾಗದಲ್ಲಿ ಹತ್ತು ವಿಭಾಗದ ಐದು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ನಗದು ಬಹುಮಾನ, ಪ್ರಮಾಣ ಪತ್ರ ವಿತರಿಸಲಾಗುತ್ತೆ ಅಂತ ಪರೀಕ್ಷಾ ನಿಯಂತ್ರಕ ಕೆಸಿ ಸುಂದರೇಶ್ ತಿಳಿಸಿದರು.
ಭಾರತಿ ಎಜುಕೇಷನ್ ಟ್ರಸ್ಟ್ನ ಅಂಗಸಂಸ್ಥೆಗಳಲ್ಲಿ ಒಂದಾದಂಥ ಭಾರತಿ ಕಾಲೇಜ್ ಅಂಡರ್ ಗ್ರ್ಯಾಜುಯೇಷನ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಪೋಸ್ಟ್ ಗ್ರ್ಯಾಜುಯೇಷನ್ನ ಮೂರನೇ ಪದವಿ ಪ್ರದಾನ ಸಮಾರಂಭವನ್ನು ಇದೇ ಏಪ್ರಿಲ್ ಐದನೇ ತಾರೀಕು ಶನಿವಾರ ಹತ್ತು ಮೂವತ್ತು ಗಂಟೆಗೆ ಬಿ ಟಿ ಆವರಣದ ಕುವೆಂಪು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟಿನ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ಶ್ರೀ ಮಧು ಜಿ ಮಾದೇಗೌಡ ಸರ್ ಅವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪ ಉಪಕುಲಪತಿಗಳಾದಂಥ professor L N K Lokanath ಅವರು ವಹಿಸಿಕೊಂಡಿದ್ದಾರೆ. ಮತ್ತು ಮಂಡ್ಯ ವಿಶ್ವವಿದ್ಯಾನಿಲಯದ ಆಡಳಿತಾಂಗ ವಿಭಾಗದ ರಿಜಿಸ್ಟ್ರಾರ್ ಆದಂಥ ಶ್ರೀಮತಿ ಬಿ ಎನ್ ವೀಣಾ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಗೌರವಾನ್ವಿತ ನಮಸ್ ಯಾವುದು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಿ ಎಂ ನಂಜೇಗೌಡರು ಮತ್ತು ಸಿ ಇ ಒ ಆಗಿರ್ತಕ್ಕಂಥ ಶ್ರೀ ಆಶಯ್ ಜಿ ಮಾದೇಗೌಡ ಸರ್ ಅವರು ಕೂಡ ಇಲ್ಲಿ ಉಪಸ್ಥಿತರಿರ್ತಾರೆ. ಈ ಈ ವರ್ಷ ಪದವಿ ಪ್ರದಾನ ಸಮಾರಂಭದಲ್ಲಿ ಪಿ ಜಿ ಯು ಜಿ ವಿಭಾಗದಿಂದ ಒಟ್ಟು ಇನ್ನೂರ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ನಾವು ಪದವಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಸ್ನಾತಕೋತ್ತರ ಪದವಿ ಪದವಿಯ ಇನ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳಿಗೆ ನಾವು ಪದವಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ವಿಷಯವಾರು ನಾಲ್ಕು ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ನಾವು ಪಿ ಎಚ್ ಡಿ ಡಿಗ್ರಿಯನ್ನು ಕೊಡ್ತಾ ಇದ್ದೀವಿ. ವಿಷಯವಾರು ರ್ಯಾಂಕ್ ಪಡೆದಿರುವಂಥವ್ರು ಯಾರು, ದತ್ತಿ ಬಹುಮಾನ ಪಡೆದಿರುವಂಥವ್ರು ಯಾರು ಅನ್ನುವಂಥದ್ದನ್ನು ನಮ್ಮ ಕಾಲೇಜಿನ ಸಿ ಒ ಇ ಆಗಿರ್ತಕ್ಕಂಥ ಶ್ರೀ ಸುಂದೇಶ್ರವರು ಕೊಡ್ತಾರೆ.
ಈಗ ಪದವಿ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದು ಪ್ರಥಮ ರ್ಯಾಂಕ್ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ನಾವು ಚಿನ್ನದ ಪದಕ ಮತ್ತು ನಗದು ಬಹುಮಾನ ಮತ್ತು ಪ್ರಮಾಣ ಪತ್ರವನ್ನು ಕೊಟ್ಟು ನಾವು ಗೌರವಿಸ್ತಾ ಇದ್ದೀವಿ. ಹಾಗೆ ಪಿ ಜಿ ವಿಭಾಗದಲ್ಲೂ ಕೂಡ ಸುಮಾರು ಹತ್ತು ವಿಭಾಗಗಳಲ್ಲಿ ಅತಿ ಅತಿ ಹೆಚ್ಚು ಅಂಕವನ್ನು ತೆಗೆದಂತಹ ವಿದ್ಯಾರ್ಥಿಗಳಿಗೆ ನಾಲ್ಕು ಗೋಲ್ಡ್ ಮೆಡಲನ್ನು ಕೊಡೋದ್ರ ಮೂಲಕ ಮತ್ತು ಎಲ್ಲ ವಿಭಾಗದಲ್ಲೂ ಕೂಡ ಪ್ರಥಮ ರ್ಯಾಂಕ್, ದ್ವಿತೀಯ ಮತ್ತು ತೃತೀಯ ರ್ಯಾಂಕನ್ನು ನಗದು ಬಹುಮಾನ ಮತ್ತು ಪ್ರಮಾಣ ಪತ್ರವನ್ನು ಕೊಡುವುದರ ಮೂಲಕ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ನಾವು ಗೌರವಿಸ್ತಾ ಇದ್ದೀವಿ. ಈ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇವೆ. ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮೆಲ್ಲ ಭಾರತಿ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತು ಈಗಾಗಲೇ ಪ್ರಸ್ತುತವಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೀವಿ.
ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಮಹದೇವಸ್ವಾಮಿ, ಪರೀಕ್ಷಾ ನಿಯಂತ್ರಕರಾದ K C Sundaresh, doctor K T Ganesh ಉಪಸ್ಥಿತರಿರುತ್ತಾರೆ. ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆಯ ವದಂತಿ ಹಿನ್ನೆಲೆ ಕಲ್ಲಂಗಡಿ ದರ ಕುಸಿತ, ಲಕ್ಷಾಂತರ ಖರ್ಚು ಮಾಡಿ ಕಲ್ಲಂಗಡಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಕಿಡಿಗೇಡಿಗಳ ವದಂತಿಗೆ ಕಲ್ಲಂಗಡಿ ಖರೀದಿಸುವವರಿಲ್ಲದೆ ರೈತರು ಪರದಾಡುವಂತಾಗಿದೆ. ವದಂತಿ ಹೆಸರಿನಲ್ಲಿ ದಳ್ಳಾಳಿಗಳು ಲಾಭ ಪಡೆಯಲು ಮುಂದಾಗಿದ್ದಾರೆ. ಇನ್ನು ಜಮೀನಿನಲ್ಲೇ ಕೊಳಿತಾ ಇರುವಂತಹ ಲಕ್ಷಾಂತರ ಮೌಲ್ಯದ ಕಲ್ಲಂಗಡಿ ಹಣ್ಣುಗಳನ್ನು ಕಂಡು ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಸಾಕ್ಷಿಬೀಡು ಗ್ರಾಮದ ರೈತ ದಿನೇಶ್ ಕಣ್ಣೀರಿಡ್ತಾ ಇದ್ರೆ, ತನ್ನ ಮೂರುವರೆ ಎಕರೆ ಜಮೀನಿನಲ್ಲಿ ಐದು ಲಕ್ಷ ಖರ್ಚು ಮಾಡಿ ಕಲ್ಲಂಗಡಿ ಬೆಳೆದಿದ್ದ ದಿನೇಶ್ ಹಗಲು ರಾತ್ರಿ ಶ್ರಮವಹಿಸಿ ಉತ್ತಮ ಫಸಲನ್ನ ಬೆಳೆದ್ರು. ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆ ವದಂತಿ ಹಬ್ಬಿದ ಪರಿಣಾಮ ಕೈಗೆ ಬಂದ ಫಸಲಿಗೆ ಸೂಕ್ತ ಬೆಲೆ ಇಲ್ಲದಂತೆ ಲಕ್ಷಾಂತರ ಮೌಲ್ಯದ ಕಲ್ಲಂಗಡಿ ಹಣ್ಣು ಮಣ್ಣು ಪಾಲಾಗಿದೆ. ಸೂಕ್ತ ಪರಿಹಾರಕ್ಕಾಗಿ ರೈತ ಕುಟುಂಬ ಕಂಬನಿ ಮಿಡಿಯುತ್ತಾ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಮೂರು ಎಕರೆ ಮೂರುವರೆ ಎಕರೆ ಕಲ್ಲಂಗಡಿ ಹಾಕಿದ್ದು, ತುಂಬ ನಷ್ಟ ಆಗಿದೆ. ಈ ಕೆಲವು ಕಿಡಿಗೇಡಿಗಳು ಕಾಯಿಗೆ ಇಂಜೆಕ್ಷನ್ ಮಾಡಿ ಬಣ್ಣ ಹಾಕಿ ಇದು ಮಾಡ್ತಾರೆ ಅಂತ ಹೇಳಿ ಹೇಳಲಾಗಿ ಇವತ್ತು ನಮಗೆ ಬಂದಿದ್ದ ಬೆಳೆನ ತಗೊಳ್ಳೋ ಅಂಥವರೇ ಇಲ್ಲ, ಕೇಳೋ ಅಂಥವ್ರು ಇಲ್ಲ. ಇವತ್ತು ಸುಮಾರು ಎಲ್ಲ ಮಳೆ, ಇವತ್ತೆಲ್ಲ ಮಳೆ ಇಲ್ದೇ ಬೆಳೆ ಬೆಳೆದು ಇವತ್ತು ಎಲ್ಲ ಕೈಗೆ ಬಂದಿದ್ದು ನಮ್ಗೆ ಸಿಗದಂತಾಗಿದೆ. ಆದ್ದರಿಂದ ಈ ಸುಳ್ಳು ಸುದ್ದಿ ಹಬ್ಬಿಸಿ ಇವತ್ತು ನಮ್ಮ ರೈತರಿಗೆ ಎಷ್ಟು ಕಷ್ಟ ಆಯಿತು. ಬಂದಿದ್ದ ಬೆಳೆನ ನಾವು ತೊಗೊಳಕ್ಕೆ ಆಗ್ತಿಲ್ಲ. ಅಂಥದ್ರಾಗೆ ಇವತ್ತು ಎಷ್ಟೊಂದು ಕಷ್ಟ ಐತೆ ಅಂತ ನಮಗೆ ಹೇಳಕ್ಕೆ ಕೂತಿದ್ದು. ಒಂದು ಇವತ್ತು ಹೆಂಗೋ ಒಂದು ಒಂದು ಹತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿನ ಆರಂಭ ಆಗೋದು. ಇವತ್ತು ನಮಗೆ ಬೆಳೆದಿದ್ದಕ್ಕೆ ಒಂದು ಐವತ್ತು ಸಾವಿರನೂ ದುಡ್ಡು ಆಯ್ತಾಯಿಲ್ಲ. ಇವತ್ತು ಅದೊಂದು ಸುಳ್ಳು ಸುದ್ದಿ ಹಬ್ಸ್ ಹಬ್ ಹಬ್ಬಿಸಿದ್ರಿಂದ ಇವತ್ತು ಏನೂ ಮಾಡೋಕ್ಕಾಯ್ತಾಯಿಲ್ಲ. ದಯವಿಟ್ಟು ಸರ್ಕಾರದಿಂದ ನಮಗೇನಾದ್ರು ಒಂದು ಅನುಕೂಲತೆ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೋತೀವಿ.
ಮಾಡಿ ಇವತ್ತು ವಿಷ ತಗೊಳ್ಳೋ ಪರಿಸ್ಥಿತಿಗೆ ನಾವು ಆಗೋಗಿದ್ದೀವಿ. ಇವತ್ತು ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅಂದಿದ್ರೆ ಈ ಬೆಳೆ ಎಲ್ಲ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಆಗಬೇಕಾಗಿತ್ತು ನಮಗೆ. ಇವತ್ತು ಇಲ್ಲ ಅಂತ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸುಧಾ ಆಗ್ತಾ ಇಲ್ಲ ನಮಗೆ. ಏನು ಮಾಡೋದು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ನಮ್ಮ ಸರ್ಕಾರದಿಂದ ಯಾವ್ದಾದ್ರು ಒಂದು ಪರಿಹಾರ ತೋರಿಸಿ ನಮಗೆ. ನಮಗೆ ತಡೆಯೋಕ್ಕೆ ಆಗ್ತಾ ಇಲ್ಲ ಬೆಳೆ ನೋಡ್ಬಿಟ್ಟು ಜಮೀನಲ್ಲಿ ಬಂದು ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ ಸರ್ ನಮಗೆ. ಇದೆಲ್ಲ ನೋಡಿದ್ರೆ ನಮಗೆ ಯಾರು ಸರ್ ನಮಗೆ ಇದು ಮಾಡ್ತಾರೆ? ವಿಷ ತಗೊಳ್ಳೋ ಮಟ್ಟಕ್ಕೆ ನಾವು ಆಗೋಗಿದ್ದೀವಿ. ನಾವು ಇವತ್ತೆಲ್ಲ ಬಡ್ಡಿ ಸಾಲ ಮಾಡಿಬಿಟ್ಟು ವ್ಯವಹಾರ ಭೂಮಿಗೆ ಹಾಕ್ಬಿಟ್ಟಿದ್ದೀವಿ. ಈ ಥರ ಮಾಡಿದ್ರೆ ಹೆಂಗೆ ಮಾಡೋದು ಸರ್? ಸರ್ಕಾರದಿಂದ ನಮ್ಗೆ ಹೆಂಗಾದ್ರೂ ಮಾಡಿ ಪರಿಹಾರ ತೋರಿಸಿ ಸರ್ ನಮಗೆ.